Hi friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇವಾಗ ಹೋಗ್ತಾ ಇರೋದು ಹೂವು ತರಕ್ಕಂತ ಹೋಗ್ತಾ ಇದ್ದೀನಿ. ಇವತ್ತು Thursday ಆಗಿರೋದ್ರಿಂದ pooje ಮಾಡೋಕ್ಕೆ ಇವಾಗ ಬಂದು ಟೈಮು 6:30 ಆಗಿದೆ. ನಾನು ಬಂದು ಯಶವಂತಪುರ RMC ಆ್ಯಡಾಗಿ ಹೋಗ್ತಾ ಇದ್ದೀನಿ. ಇಲ್ಲಿ ಬಂದು ಮಾರ್ನಿಂಗು ಹೂವಿನ ಮಾರ್ಕೆಟ್ ಇರುತ್ತೆ. ಮಾರ್ನಿಂಗು 5:30ಯಿಂದ ಒಂದು 7, 7:30ವರೆಗೂ ಇರುತ್ತೆ ಅಷ್ಟೇ ಇದು ಮಾರ್ಕೆಟ್ ಬಂದು. ನಾನು ರೆಗ್ಯುಲರಾಗಿ ಯಾವಾಗಲೂ ಹೋಗೋದು ಬಂದು ಸಿಟಿ ಮಾರ್ಕೆಟ್ಗೆ ಹೋಗ್ತೇನೆ. ವೆಡ್ನೆಸ್ಡೇ ಏನು ಮಾರ್ನಿಂಗ್ 5, 5:30 ಹಂಗೆ ಹೋಗಿ ತೊಗೊಂಡು ಬಂದುಬಿಡ್ತೀನಿ. ಇವತ್ತು ತೊಗೊಂಡು ಬರೋಕ್ಕಾಗಿರಲಿಲ್ಲ, ಹಾಗಾಗಿ ಮಾರ್ನಿಂಗ್ Thursday ಬಂದು ಮಾರ್ನಿಂಗ್ 6:30 ಹಂಗೆ ಬಂದುಬಿಟ್ಟು ಇಲ್ಲಿ ಹೂವು ತೊಗೊಳಕ್ಕೆ ಬಂದೆ. ಇಲ್ಲಿ ತೊಗೊಂಡು ಸ್ವಲ್ಪ ಇವಾಗ ರೇಟ್ ಸ್ವಲ್ಪ ಕಮ್ಮಿ ಇದೆ, ಅಷ್ಟೊಂದು ಕಾಸ್ಟ್ ಏನು ಜಾಸ್ತಿ ಇಲ್ಲ. ಒಂದೊಂದು ಸಾರಿ ಹೂವಿನ ರೇಟಂತೂ ತುಂಬ ಜಾಸ್ತಿ ಇರುತ್ತೆ, ಮಾತಾಡ್ಸೋಕ್ಕೆ ಆಗಲ್ಲ. ಒಂದೊಂದು ಬಂಡಲ್ ಥರ ಮಾಡಿಟ್ಟಿರ್ತಾರೆ, ಒಂದೊಂದು ಮಾರು ಬಂದು 200, 300 ಇರುತ್ತೆ. ಬಟ್ ಓಕೆ, ಈ ಟೈಮಲ್ಲಿ ಓಕೆ ಇತ್ತು, ಬೆಟರ್ ಇತ್ತು. ಅಷ್ಟೊಂದೇನು ತುಂಬ ಕಾಸ್ಟ್ ಜಾಸ್ತಿ ಅನಿಸಿಲ್ಲ. ನಾನು ನಾರ್ಮಲಾಗಿ ಮನೆ ಹತ್ರ ಅಂತೂ ಹೂವು ತೊಗೊಳ್ಳೋದೇ ಇಲ್ಲ. ನಾನು ತೊಗೊಳ್ಳೋದೇ ಮಾರ್ಕೆಟಲ್ಲೇ ತೊಗೊಂಡು ಬರೋದು ಹೂವು. ಅಲ್ಲಿಂದ ಬಂದು ಮತ್ತೆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಇವತ್ತು ಬಂದು ನಾನು ದೇವ್ರ ಸಾಮಾನೆಲ್ಲ ತೊಳೆದಿಲ್ಲ, ಯಾಕಂದರೆ ನಾನು 15 ಡೇಸ್ ಒನ್ಸ್ ತೊಳಿತೀನಿ. ಒನ್ ವೀಕ್ ವಾಶ್ ಮಾಡಿದ್ರೆ ನೆಕ್ಸ್ಟ್ ವೀಕ್ ವಾಶ್ ಮಾಡಲ್ಲ, ಆದರೆ ನೆಕ್ಸ್ಟ್ ವೀಕ್ ವಾಶ್ ಮಾಡ್ತೀನಿ. ಏನಂದರೆ ಬೇಗ ಕಪ್ಪಾಗಿಬಿಡುತ್ತೆ, ಅದು ಏನಕ್ಕಂತ ಗೊತ್ತಿಲ್ಲ, ನೀರು ಡಿಫ್ರೆನ್ಸಾ ಏನಂತ ಗೊತ್ತಾಗ್ತಿಲ್ಲ. ಇಲ್ಲಿ ಈ ಮನೆಗೆ ಬಂದಮೇಲಂತೂ ತುಂಬಾ ಕಪ್ಪಾಗ್ತಿದೆ. ಅದು ಗ್ರೌಂಡ್ ಫ್ಲೋರ್ ಇರೋದ್ರಿಂದ ಶೀತಕ್ಕೆ ಹಂಗೆ ಆಗ್ತಿದೆ ಅಂತ ಹೇಳ್ತಾರೆ, ಬಟ್ ಗೊತ್ತಿಲ್ಲ. ಫೋಟೋಗೆಲ್ಲ ಹೂವು ಹಾಕ್ಕೊಂಡು ರೆಡಿ ಮಾಡಿಕೊಂಡೆ. ನನಗೆ ಸ್ವಲ್ಪ ಹೂವು ಜಾಸ್ತಿ ಇರಬೇಕು pooje ಮಾಡಬೇಕು ಅಂದರೆ, ತುಂಬ ಹೂವು ಹಾಕ್ಬಿಟ್ಟು pooje ಮಾಡಿದ್ರೆ ಒಂದು ಕಂಫರ್ಟ್ ಫೀಲ್ ಆಗುತ್ತೆ. ಇದು ಮನೆ ದೇವರು ಭೈರವೇಶ್ವರ. ನಾವು ಮನೆ ದೇವ್ರು ಬಂದು ಭೈರವೇಶ್ವರ ಆಗಿರೋದ್ರಿಂದ ನಾನು ಭೈರವೇಶ್ವರನ ಫೋಟೋ ಇಟ್ಟಿದ್ದೀನಿ. ನಾನು ಫಸ್ಟೆಲ್ಲ ಗುರುವಾರ ರಾಯರ pooje ಎಲ್ಲ ಏನೂ ಮಾಡ್ತಾ ಇರಲಿಲ್ಲ, ಯಾಕಂದರೆ ನನಗೆ ಅದು ಐಡಿಯಾನೂ ಇರಲಿಲ್ಲ, ಹಾಗಾಗಿ ಮಾಡ್ತಾ ಇರಲಿಲ್ಲ. ನಾನು ಈ ಮನೆಗೆ ಬಂದಮೇಲೆ ನೋಡಿ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ನನ್ನ ಟೈಲ್ಸಲ್ಲಿ, ಆ ಟೈಲ್ಸಲ್ಲಿ ಬಂದು ರಾಯರ ಫೋಟೋ ಇತ್ತು. ಆವಾಗ ನನಗನ್ಸಿದ್ದು ನಾನು ಒಂದು ಫೋಟೋ ತೊಗೊಂಡು ಬಂದು ಇಟ್ಬಿಟ್ಟು pooje ಮಾಡಬೇಕು ಅಂತ. ಅಲ್ಲಿ ತನಕ ನಾನು ಯಾವತ್ತೂ mantralayakಕೆ ಹೋಗೇ ಇಲ್ಲ, ಒನ್ ಟೈಮ್ ಕೂಡ ವಿಸಿಟ್ ಮಾಡಿರಲಿಲ್ಲ. ಆಮೇಲೆ ನನ್ನ ಹಸ್ಬೆಂಡ್ ಕೇಳಿದೆ, ಓಕೆ ನಾನು ಬಂದು ರಾಯರ ಫೋಟೋ ತೊಗೊಂಡು ಬಂದು ಇಟ್ಬಿಟ್ಟು pooje ಮಾಡ್ತೀನಿ ಅಂತ. ಅವ್ರು ಹೇಳಿದ್ರು ಬೇಡ, ಸುಮ್ಮನೆ ಎಲ್ಲ ದೇವ್ರ ಫೋಟೋ ತೊಗೊಂಡು ಬಂದು ಇಟ್ಕೊಳ್ಳೋದು ಬೇಡ ಮನೆಯಲ್ಲಿ, ಯಾಕಂದರೆ ನಾವು ಆಲ್ರೆಡಿ ಮನೆ ದೇವ್ರ ಫೋಟೋ ಭೈರವೇಶ್ವರನ ಫೋಟೋ ಇದೆ, ನಾವು ತುಂಬ ನಂಬೋದಂದರೆ ಮಂಜುನಾಥ ಸ್ವಾಮಿ, ಹಾಗಾಗಿ ಅದನ್ನು ತೊಗೊಂಡು ಬಂದು ಇಟ್ಕೊಂಡಿದ್ದೀವಿ, ತುಂಬ ಫೋಟೋಸ್ ಮಾಡ್ಕೊಳ್ಳೋದು ಬೇಡ ಮನೆಯಲ್ಲಿ ಅನ್ನೋದೊಂದಿತ್ತು ಅವರಿಗೆ. ನಾನು ಕನ್ವಿನ್ಸ್ ಮಾಡಿದ್ಮೇಲೆ ಓಕೆ ಆಯಿತು ತೊಗೊಂಡು ಬಂದು ಇಟ್ಕೊಳ್ಳೋಣ ಅಂತ ಒಪ್ಕೊಂಡ್ರು.
ಹಾಗಾಗಿ ಫೈನಲಿ 1 ಇಯರಿಂದ ನಾನು ರಾಯರ ಫೋಟೋ ತೊಗೊಂಡು ಬಂದು ಮನೇಲಿ ಇಟ್ಕೊಂಡು pooje ಮಾಡ್ತಾಯಿದ್ದೀವಿ. ನನ್ನ ಮಂಜುನಾಥ ಸ್ವಾಮಿ ಫೋಟೋ ಬಂದು ಸುಮಾರು ಒಂದು 7 ಇಯರ್ಸಿಂದ ಇದೆ. ಯಾಕಂದರೆ ನಾವು ತುಂಬ ಮನೆಯವ್ರು ನಂಬೋದು. ಮಂಜುನಾಥ ಸ್ವಾಮಿ ಧರ್ಮಸ್ಥಳಕ್ಕೆ ಹೆಂಗಂದರೆ ನೆನ್ಪು ಮಾಡ್ಕೊಂಡಾಗೆಲ್ಲ ಸೀದಾ ಹೋಗ್ಬಿಡ್ತೀವಿ. ಹಾಗೆ ಮಂಜುನಾಥ ಸ್ವಾಮಿ ಯಾವಾಗ ನೋಡ್ಬೇಕನ್ಸುತ್ತೆ ಅವಾಗ ಸೀದಾ ಹೋಗ್ತಾ ಇರೋದು. ಬಟ್ ಮನೇಲಿ ಹೆಂಗಂದರೆ pooje ಮಾಡಿದ ದಿನ ಒಂಥರ ನೆಮ್ಮದಿ ವಾತಾವರಣ ಇರುತ್ತೆ, ಒಂಥರ ಖುಷಿ ಆಗತ್ತೆ, ಆ ಫೀಲೇ ಚೆನ್ನಾಗಿರುತ್ತೆ. ಮೊದಲೆಲ್ಲ ನಾನು ಹೇಗಂದರೆ ಸ್ವಲ್ಪ pooje ಮಾಡೋದ್ರಲ್ಲಿ ತುಂಬ ಸೋಂಬೇರಿತನ ಅನ್ನೋದಕ್ಕಿಂತ ನನಗಿಷ್ಟ ಆಗ್ತಾಯಿರಲಿಲ್ಲ. ಏನೋ ಅಷ್ಟೊಂದು pooje ಮಾಡೋದ್ರಲ್ಲಿ ಏನು ಮಾಡಬೇಕು, ನನಗೆ ಯಾವ ಕಂಫರ್ಟ್ ಫೀಲ್ ಇರುತ್ತೋ ಅವಾಗ ಮಾಡ್ತಾಯಿದ್ದೆ. ವಾರಕ್ಕೋ 15 ದಿವಸಕ್ಕೋ ನನಗೆ ಬೇಕಂದಾಗ ಮಾಡ್ತಾಯಿದ್ದೆ, ಇಲ್ಲ ಅಂದರೆ ಮಾಡ್ತಾನೇ ಇರಲಿಲ್ಲ, ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. pooje ಮಾಡಲೇಬೇಕು ಆ ಥರ ಏನು ಫ್ರೈಡೇ ಇವತ್ತು ಮತ್ತು ಮಂಡೇ ಇವತ್ತು pooje ಮಾಡಬೇಕು, ಇವತ್ತು ಮಾಡಿದ್ರೆ ಒಳ್ಳೆಯದು, ಹಬ್ಬಗಳಲ್ಲೇ pooje ಮಾಡಲೇಬೇಕು, ಆ ಥರ ಎಲ್ಲ ಏನೂ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ನನಗಿಷ್ಟ ಇತ್ತ ಮಾಡ್ತಾಯಿದ್ದೆ, ಇಲ್ಲ ಅಂದರೆ ಮಾಡ್ತಾನೇ ಇರಲಿಲ್ಲ. ಮನೆಯಲ್ಲಿ pooje ಎಲ್ಲ ಮುಗೀತು. pooje ಮುಗಿಸ್ಕೊಂಡು ಇವಾಗ ನಾನು ಪಾರ್ಲರ್ ಹತ್ರ ಬಂದೆ. ಇದು ಬಂದು ನನ್ನ ಪಾರ್ಲರ್ NR beauty parlour ಅಂತ. NR ಅಂದರೆ Nethra Rudra ಅಂತ, ಹಾಗಾಗಿ NR beauty parlour ಅಂತ ಇಟ್ಟಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ಕೂಡ Nethra Rudra ಅಂತಲೇ ಇದೆ. ನನ್ನ ಪಾರ್ಲರ್ ಹತ್ರ ಬರೋ ಅಷ್ಟರೊಳಗಡೆ ಆಲ್ರೆಡಿ 9:30 ಆಗೋಗಿತ್ತು. ಇಲ್ಲಿ ಬಂದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ಅದೆಲ್ಲ ಮುಗಿಸಿ ಮತ್ತು ಪೂಜೆಗೆಲ್ಲ ಸ್ವಲ್ಪ ರೆಡಿ ಮಾಡಿಕೊಂಡು ಇಲ್ಲಿ pooje ಮಾಡಿ, ಇಲ್ಲಿ ಕೂಡ ನಾನು ರಾಯರ ಫೋಟೋನೇ ಇಟ್ಟಿದ್ದೀನಿ ಮತ್ತು ಭೈರವೇಶ್ವರ ಫೋಟೋ ಇದೆ. ಇಲ್ಲಿ ಬಂದು ಚಿಕ್ಕದಾಗಿ ಒಂದು ಫಿಶ್ ಟ್ಯಾಂಕ್ ಇಟ್ಕೊಂಡಿದ್ದೀನಿ. ಬಟ್ ಇದು ತುಂಬ ಚೆನ್ನಾಗಿದೆ ಫಿಶಸ್ಸು. ಈ ಫಿಶಸ್ ಏನಂದರೆ ತುಂಬ ದಿನ ಇರೋದೇ ಇಲ್ಲ, ಬೇಗ ಸತ್ತೋಗ್ಬಿಡುತ್ತೆ. ನೋಡ್ಲಿಕ್ಕೆ ತುಂಬ ಚೆನ್ನಾಗಿದೆ. ಬಟ್ ಇವತ್ತಿನ ವಿಡಿಯೋ ಇದಾಗಿತ್ತು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.